Hi all, welcome back to Sandhya's vlog. Thursday morning. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಬಾಬಾ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟು ಪುಳಿಯೋಗರೆ ಟಿಫಿನಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಹಾಗೆ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಬಾಬಾ ನೈವೇದ್ಯಕ್ಕೆ ನಾನು ಸಿಹಿ ಅವಲಕ್ಕಿ ಮತ್ತು ಇದಿಟ್ಟಿದ್ದೀನಿ. ನಾನು ನೈನ್ ವೀಕ್ಸ್ ಪೂಜೆ ಮಾಡ್ತಿರೋದ್ರಿಂದ ನಾನು ನೈವೇದ್ಯಕ್ಕೆ ಇಡ್ತಿದ್ದೀನಿ. ಇಲ್ಲ ನಾನು ಡೈಲಿನೂ ಇಟ್ಕೋಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ, ನೈನ್ ವೀಕ್ಸ್ ಪೂಜೆ ವಿಧಾನಗಳು ಯಾರಿಗಾದ್ರೂ ಬೇಕಾದರೆ ನನ್ನನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರದ್ದು ಬಗ್ಗೆ ನಿಮಗೆ ಫುಲ್ ಒಂದು ವ್ಲಾಗೇ ಮಾಡಿ ಹಾಕ್ತೀನಿ ನೆಕ್ಸ್ಟು. ಮೊದಲು ನಾನೀಗ ಪುಳಿಯೋಗರೆ powder ಮಾಡ್ಕೊಳ್ಳೋಕೆ ಏನೇನು ಯೂಸ್ ಮಾಡ್ಕೊತಾ ಇದ್ದೀನಿ ಅಂತ ನೋಡಿಸ್ತೀನಿ. ನಾನು ಒಂದು ಫೈವ್ ಟು ಸಿಕ್ಸ್ ಸ್ಪೂನ್ ಆಗೋಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಇದು ಬಂದು ನೀವು ಸ್ವಲ್ಪ ಗೊಜ್ಜು ನಾನು ಜಾಸ್ತಿ ಮಾಡ್ಕೊತಾ ಇರೋದ್ರಿಂದ ಈ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ. ನೀವಿಲ್ಲ ನನಗೆ ಸ್ವಲ್ಪ ಗೊಜ್ಜು ಸಾಕು ಅಂತಂದರೆ ನೀವಿನ್ನೂ ಟೂ ತ್ರೀ ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡು, ಮತ್ತು ನಾನು ಬೇರೆ ಏನೇನು ಯೂಸ್ ಮಾಡ್ತೀನಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಅದು ಹಾಫ್ ಹಾಫ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದ್ರಿಂದ ಇಷ್ಟು ಹಾಕ್ಕೊಂಡಿರೋದು. ಈಗ ನಾನು ಒಂದು ಫೈವ್ ಸ್ಪೂನಷ್ಟು ಧನಿಯಾ, ಒಂದು ಫೋ ತ್ರೀ ಟು ಫೋರ್ ಸ್ಪೂನಷ್ಟು ಕಡಲೆಬೇಳೆ, ಈಗ ಉದ್ದಿನಬೇಳೆ ಒಂದು ಎರಡು ಸ್ಪೂನಷ್ಟು ಎಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ, ನೋಡ್ಕೋಬೋದು ನೀವು. ಮತ್ತು ಇನ್ನೊಂದೇನಪ್ಪ ಅಂದರೆ, ಎರಡು ಥರ ನಾವು ಪುಳಿಯೋಗರೆ ಗೊಜ್ಜು ಮಾಡ್ಕೋಬೋದು. ಇವತ್ತು ಬಂದು ನಾನು ಸ್ವಲ್ಪ ಜಾಸ್ತಿ ಜನ ಇದ್ದು ನೀವು ಜಾಸ್ತಿ ಗೊಜ್ಜು ಬೇಕು ಅಂತಂದರೆ ಈ ಟೈಪಲ್ಲಿ ಮಾಡ್ಕೊಳ್ಳಿ. ಇಲ್ಲ ನಮಗೆ ಸ್ವಲ್ಪ ಜಾಸ್ತಿ ಸಾಕು ಒಂದು ಒಂದು ಗ್ಲಾಸಷ್ಟು ಅಂತಂದರೆ ನೀವು ಜಸ್ಟು ಮತ್ತು ಏನದು ಸಾಸಿವೆ ಮತ್ತು ಜೀರಿಗೆ, ಕಾಳು ಮೆಣಸು ಮತ್ತು ಮೆಂತ್ಯ ಇವು ನಾಲ್ಕನ್ನು ಮಾತ್ರ ಹುರ್ಕೊಂಡು powder ಮಾಡಿಕೊಂಡು ಒಣಮೆಣ್ಸಿನ್ಕಾಯಿ ಇಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಈ ಫೈವ್ ಐಟಮ್ನ ಮಿಕ್ಸ್ ಹುರ್ಕೊಂಬಿಟ್ಟು ನೀವು ಇದು ಮಾಡ್ಕೋಬೋದು, powder ಮಾಡಿಕೊಂಡು ಮಾಡ್ಕೋಬೋದು. ಬೇರೆ ಮೆಥಡೆಲ್ಲ ಇದೇ ಬರುತ್ತೆ. ಈಗ ನಾನು ಜೀರಿಗೆ ಸಾಸಿವೆ ಕೂಡ ಅಷ್ಟೇ ಒಂದು ಇಡಿಯಷ್ಟು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಅದು ಬೇಗ ಸಿಡಿಲ್ಬಿಡುತ್ತೆ ಸಾಸಿವೆ ಮತ್ತು ಜೀರಿಗೆ ನೋಡಿ ಎಲ್ಲನೂ ಸ್ವಲ್ಪ ಜಾಸ್ತಿನೇ, ಯಾಕಂದರೆ ಟೇಸ್ಟ್ ಕೊಡೋದಕ್ಕೆ ಇರೋದೇ ಇದು ಪುಳಿಯೋಗರೆಗೆ. ಅದಕ್ಕೋಸ್ಕರ ಸಾಸಿವೆ, ಜೀರಿಗೆ, ಮೆಂತ್ಯ, ಮೆಣಸು ಇವು ನಾಲ್ಕನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಇವು ನಾಲ್ಕು ಮತ್ತು ಒಣಮೆಣ್ಸಿನ್ಕಾಯಿ ಇದು ಮಾತ್ರ powder ಮಾಡಿ ಮಾಡಿಕೊಂಡು ನೀವು ಪುಳಿಯೋಗರೆ ಗೊಜ್ಜು ಮಾಡ್ಕೋಬೋದು. ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಆನಂತರ ನಾನೀಗ ಮೆಣಸು ಹಾಕ್ಕೊತಾ ಇದ್ದೀನಿ ಇಲ್ಲಿ. ಇದು ಬಂದು ನಾನು ಇವತ್ತು ಮಾಡ್ಕೊತಾ ಇರೋದು ಏನಿಲ್ಲ ಅಂದರೂ ನೀವೊಂದು ತ್ರೀ ಕೆ ಜಿ ರೈಸಿಗೆ ಮಿಕ್ಸ್ ಮಾಡ್ಕೋಬೋದು. ಇಶ್ ಈ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡ್ರೆ ನೀವು ಅಷ್ಟು ಮಾಡ್ಕೋಬೋದು. ಮತ್ತು ಸ್ಟೋರ್ ಈ powder ನ ನೀವು ಒಂದು six to seven months store ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು powder ಮಾಡ್ಕೊಂಡು ನಾವು ಸ್ಟೋರ್ ಸ್ಟೋರ್ ಮಾಡ್ಕೊಂಡು ನಾವು ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೊತೀವಿ ಅಂತಂದರೂ ಮಾಡ್ಕೋಬೋದು. ಬಟ್ ತುಂಬ ಈಸಿ ಮತ್ತು ತುಂಬ ಟೇಸ್ಟ್. ಈ ದೇವಸ್ಥಾನದಲ್ಲೆಲ್ಲ ಕೊಡೋ ಪ್ರಸಾದ, ಬಟ್ ಪುಳಿಯೋಗರೆ ಅಂದರೆ ತುಂಬ ಜನಕ್ಕೆ ಇಷ್ಟ ಆ್ಯಕ್ಚುಯಲಾಗಿ. ಬಟ್ ಮನೆಯಲ್ಲಿ ರೆಡಿಮೇಡ್ ಪ್ಯಾಕೆಟಲ್ಲಿ ಮಾಡಿಕೊಂಡ್ರೆ ಆ ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಈ ರೀತಿ ಏನಿಲ್ಲ ಅಂದರೂ ಒಂದು ನೀವು ಸ್ವಲ್ಪ ಮಾಡ್ಕೊತೀನಿ ಅಂತಂದರೆ ಒಂದು ಟೆನ್ ಟು ಫೈವ್ ಮಿನಿಟ್ಸಲ್ಲಿ ನೀವು ಈ powder ನ ಮಾಡ್ಕೊಂಬಿಡ್ಬೋದು.
ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಇಲ್ಲಿ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಎರಡೂ ಬಳಸ್ಕೊತಾ ಇದ್ದೀನಿ. ಇದಕ್ಕೆ ಎರಡು ಹಾಕ್ಕೊಂಡ್ರೇ ಚೆನ್ನಾಗಿರೋದು. ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಅಷ್ಟೊಂದು ಖಾರ ಬರೋಲ್ಲ, ಪುಳಿಯೋಗರೆ ಅಲ್ವಾ. ಸೊ ನೀವು ಎರಡೂ ಹಾಕ್ಕೋಬೇಕು. ಮತ್ತು ನಿಮಗೆ ಸ್ವಲ್ಪ ಕಲರ್ ಕಮ್ಮಿ ಇರಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಕಲರ್ ಕಡಿಮೆ ಇರುತ್ತೆ ಮತ್ತು ಖಾರನೂ ಸ್ವಲ್ಪ ಜಾಸ್ತಿನೇ ಸಿಕ್ಕುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಕಲರ್ ಇದ್ರೇ ಇಷ್ಟ ಆಗೋದು. ಅದನ್ನೆಲ್ಲ ತಣ್ಣಗಾದಮೇಲೆ ನಾನು ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ಆನಂತರ ಒಂದು ಕೊಬ್ಬರಿ ಬಟ್ಲು ಅಂದರೆ ಹಾಫ್ ಬರುತ್ತಲ್ವ, ಈ ಥರ ಮಿಡಲಲ್ಲಿ ಕಟ್ ಮಾಡಿದ್ರೆ ಹಾಫ್ ಚಿಪ್ಪು ಬರುತ್ತೆ. ಅದನ್ನು ನಾನು ಈ ರೀತಿ ತುರ್ಕೊಂಡು ಅದು ಫುಲ್ ಪೌಡರ್ ಆಗಿರುತ್ತೆ. ಬೇರೆ ನಾನು ಏನೇನು ಹುರ್ಕೊಂಡೆ ಆ ಸಾಮಾನೆಲ್ಲ ಪೌಡರ್ ಆದಮೇಲೆ ಲಾಸ್ಟಲ್ಲಿ ನಾನು ಒಣ ಕೊಬ್ಬರಿ ಹಾಕ್ಕೊಂಡಿರೋದಕ್ಕೆ ಈ ರೀತಿ ಪುಳಿಯೋಗರೆ ಪೌಡರ್ ರೆಡಿ ಆಗಿದೆ. ಇದನ್ನು ನಾವಿವಾಗ ಗೊಜ್ಜು ಮಾಡ್ಕೊಳೋವಾಗ ಹೇಗೆ ಬಳಸ್ಕೊತೀನಿ ಅಂತ ನೋಡಿಸ್ತೀನಿ. ಮೊದಲಿಗೆ ನಾನೊಂದು ಮೂಸಂಬಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಫೈವ್ ಅವರ್ಸ್ ಮುಂಚೆನೇ ನೆನೆಸಿಟ್ಟಿದ್ದೀನಿ. ಆ ರೀತಿ ನೆನೆಸೋದ್ರಿಂದ ಏನಪ್ಪ ಅಂತಂದರೆ ತುಂಬ ಅದು ಹುಳಿ ಅಂಶ ಏನಿರುತ್ತೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾನು ಒಂದು ಉಂಡೆ, ಬೆಲ್ಲದ ಉಂಡೆ ಬರುತ್ತಲ್ಲ ಚಿಕ್ಕದು, ಅಂದರೆ ಅಷ್ಟೇ ಇರುತ್ತೆ, ಮೂಸಂಬಿ ಗಾತ್ರದಷ್ಟೇ ಇರುತ್ತೆ. ಅಷ್ಟನ್ನು ಕೂಡ ಯಾವಾಗ ನಾನು ಹುಣಸೆ ಹಣ್ಣು ನೆನೆಸ್ಕೊತೀನಿ ಆವಾಗಲೇ ಅದನ್ನು ನೆನೆಸ್ಕೊಂಡು ಹಾಕೋದ್ರಿಂದ ಅದು ಸ್ ಬೆಲ್ಲ ಕೂಡ ಕರಗುತ್ತೆ ಮತ್ತು ಆ ಸ್ವೀಟ್ ಜೊತೆ ಚೆನ್ನಾಗಿ ಹುಳಿ ಸ್ವೀಟ್ ಎರಡೂ ಮಿಕ್ಸ್ ಆಗುತ್ತೆ ಅಂತ. ಅದು ಫುಲ್ ನೆಂದಮೇಲೆ ಈ ರೀತಿ ನಾನು ಸೋರಿಸ್ತಾರಲ್ವ, ಈ ಸೋರಿಸೋ ಬಟ್ಲಿಗೆ ಹಾಕಿ ಹುಣಸೆಹಣ್ಣು ರಸನೆಲ್ಲ ಸೋರಿಸ್ಕೊತಾ ಇದ್ದೀನಿ. ಇಲ್ಲ ನೀವು ಈ ಥರ ಮಾಡಲ್ಲ, ಡೈರೆಕ್ಟಾಗಿ ಹಾಕ್ಕೊತೀನಿ ಅಂತಂದರೆ ಅದು ಟೇಸ್ಟು ಬಾಯಿ ಬಾಯಿಗೆ ಅದು ಕಸ ಇರುತ್ತೆ. ಹುಣಸೆಹಣ್ಣು ಎಷ್ಟೇ ಕ್ಲೀನ್ ಮಾಡಿದ್ರೂ ಸ್ವಲ್ಪ ನಾರು ನಾರು ಅದು ಇರುತ್ತೆ, ಅದು ಇರ ಇರಬಾರ್ದು, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಆ ಥರ ಸೋರಿಸ್ಕೊಂಬಿಟ್ರೆ ಈಸಿ ಆಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ನೀವು ಗೊಜ್ಜನ್ನ ಸ್ಟೋರ್ ಮಾಡ್ಕೊತೀವಿ ಅಂತಂದರೆ ನೀವು ಡೈರೆಕ್ಟಾಗಿ ಆ ಹುಣಸೆಹಣ್ಣು ಬೆಲ್ಲ ರಸನ ಚೆನ್ನಾಗಿ ಕುದಿಸ್ಕೋಬೇಕು. ಈ ಒಗ್ಗರಣೆನ ಹಾಕ್ಕೋಬಾರ್ದು. ನಾನು ಇದನ್ನು ಡೈರೆಕ್ಟಾಗಿ ನಾನು ಬಾಬಾ ದೇವ್ರ ಟೆಂಪಲಲ್ಲಿ ಪೂಜೆ ಕೊಟ್ಟಿದ್ದೆ, ನನಗೆ ಅಷ್ಟು ಗೊಜ್ಜು ಬೇಕಿದ್ದಿದ್ದರಿಂದ ನಾನು ಫುಲ್ ಗೊಜ್ಜು ಯೂಸ್ ಮಾಡ್ಕೊತಾ ಇದ್ದೀನಿ ಅಟ್ ಎ ಟೈಮ್ ಅಂತ ನಾನು ಒಗ್ಗರಣೆಯಲ್ಲೇ ಕುದಿಸ್ಕೊತಾ ಇದ್ದೀನಿ. ಈಗ ಇನ್ನೊಂದೇನಪ್ಪ ಟಿಪ್ಪು, ನೀವು ಚಿತ್ರಾನ್ನ ಮತ್ತು ಪುಳಿಯೋಗರೆ ನೀವು ಏನಕ್ಕೆ ಕಡಲೆ ಬೀಜ ಹಾಕಿ ತಿಂತೀವಲ್ವ ನಾವು, ಆ ಥರದ್ರಲ್ಲಿ ಕಡಲೆ ಬೀಜನ ಫಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಹಸಿಯಾಗಿರುತ್ತಲ್ವ ಕರಿಬೇವು, ಅದನ್ನು ಕೂಡ ಹಾಕಿದ್ರೆ ಅದು ಸ್ಮೆಲ್ಲು ನೀವು ಫ್ರೈ ಮಾಡುವಾಗ ಬರುತ್ತಲ್ವ ವರೆಮ, ಅದು ತುಂಬ ಚೆನ್ನಾಗಿರುತ್ತೆ. ಅದನ್ನು ಸೈಡಲ್ಲಿ ತೆಗೆದಿಕ್ಕೊಬಿಡ್ಬೇಕು. ಒಗ್ಗರಣೆಯಲ್ಲಿ ಯಾವತ್ತೂ ಕಡಲೆ ಬೀಜನ ಫ್ರೈ ಮಾಡಿ ಅನ್ನದಲ್ಲಿ ಬೆರ್ಸೋಕೆ ಹೋಗಬೇಡಿ. ಅದು ಬೆರೆಸಿದ್ದಾಗಿದ್ದು ಸ್ವಲ್ಪ ಹೊತ್ತಿಗೆ ಕಡಲೆ ಬೀಜ ಎಲ್ಲ ಏನಾಗುತ್ತೆ ಅಂತಂದರೆ ಮೆತ್ತ ಮೆತ್ತಕ್ಕಾಗೋಗುತ್ತೆ, ಟೇಸ್ಟ್ ಒಂಥರ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೇ ಅಷ್ಟೇ ಕಡಲೆ ಬೀಜನ ಈ ರೀತಿ ಫ ಮೊದಲೇ ಫ್ರೈ ಮಾಡಿ ಒಂದು ಬಟ್ಲಲ್ಲಿ ತೆಗೆದ್ಬಿಟ್ಟು ನಾವು ಮಿಕ್ಸ್ ಮಾಡ್ತೀವಲ್ವ ರೈಸ್ಗೆ ಲಾಸ್ಟಲ್ಲಿ, ಆವಾಗ ಕಡಲೆ ಬೀಜನ ಮೇಲೆ ಹಾಕೋದ್ರಿಂದ ಕಡಲೆ ಬೀಜದಲ್ಲಿರೋ ಕ್ರಿಸ್ಪಿನೆಸ್ ಹಂಗೆ ಉಳಿಯುತ್ತೆ. ಇದು ಟಿಪ್ ಅಂತಲೇ ಹೇಳ್ಬೋದು ನಾನು ಎಲ್ಲರಿಗೂ.
ಮತ್ತು ಇನ್ನೊಂದು ಏನಪ್ಪ ಟಿಪ್ಪು ಅಂತಂದರೆ, ಕಡಲೆ ಬೀಜ ನಾವು ತಿನ್ನುವಾಗ ಕಲರ್ ಇರುತ್ತಲ್ವ, ಸ್ವಲ್ಪ ಡಾರ್ಕ್ ಇರುತ್ತೆ. ಅಷ್ಟು ಡಾರ್ಕ್ ನಾವು ಎಣ್ಣೆಯಲ್ಲೇ ಮಾಡಬಾರ್ದು. ಅಷ್ಟು ಡಾರ್ಕ್ ನಾವು ಎಣ್ಣೆಯಲ್ಲೇ ಮಾಡ್ಕೊಂಬಿಟ್ರೆ ಅದು ಎತ್ಕೊಳ್ಳೋ ಎತ್ಕೊಳ್ಳೋ ಅಷ್ಟೊತ್ತಿಗೆ ಬ್ಲ್ಯಾಕ್ ಆಗೋಗ್ಬಿಡುತ್ತೆ. ಅಂದರೆ ಸ್ವಲ್ಪ ಅದೊಂದು ten fifteen half an hour dry ಆದಮೇಲೆ ಅದು ಕಪ್ಪಕ್ಕಾಗೋಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಮತ್ತು ನೋಡಿ ಇವಾಗ ಮತ್ತು ಇನ್ನೊಂದೇನು ಅಂತಂದರೆ, ಪುಳಿಯೋಗರೆ ಗೊಜ್ಜು ಸ್ಟೋರ್ ಮಾಡ್ಕೊತೀನಿ ಅಂತಂದರೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಅದು ಸ್ಟೋರ್ ಮಾಡ್ಕೊಳುವಾಗ ಈ ಆಯಿಲ್ನ ಎಲ್ಲ ಅಸಂಪ್ಟ್ ಮಾಡ್ಕೊಂಬಿಡುತ್ತೆ ಅದು. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಇವಾಗ ನಾನು ಹಂಗೆ ಯೂಸ್ ಮಾಡೋದ್ರಿಂದ ಆಲ್ಮೋಸ್ಟ್ ನಾನು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೀನಿ ಪುಳಿಯೋಗರೆ ಗೊಜ್ಜಿಗೆ. ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿಯೋವಾಗ ಕಡಲೆಬೇಳೆ, ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಬೇರೆ ಐಟಮ್ಸ್ ಏನೂ ಇರೋಲ್ಲ. ಬೇರೆ ಟಿಫನ್ಸಲ್ಲಿ ಅಂದರೆ ವೆಜಿಟೇಬಲ್ಸ್ ಆಗಿರ್ಬೋದು, ಇಲ್ಲ ಏನಾದರೂ ಸಿಗುತ್ತೆ ನಮಗೆ ತಿನ್ನೋದಕ್ಕೆ, ಆನಿಯನ್ಸು ಅದು ಇದು. ಪುಳಿಯೋಗರೆ ಅಂತಂದರೆ ನಾವು ಏನೂ ಹಾಕೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಕಡಲೆಬೇಳೆ ಉದ್ದಿನಬೇಳೆ ಇದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇವಾಗ ಸ ಕಡಲೆಬೇಳೆ ಸ್ವಲ್ಪ ಡ್ರೈ ಆಗೋ ಅಂದರೆ ರೋಸ್ಟ್ ಆಗ್ತಾಯಿದೆ ಅನ್ನುವಾಗ ನಾವು ಉದ್ದಿನಬೇಳೆ ಹಾಕ್ಕೊತೀನಿ. ನಾನು ಯಾವಾಗಲೂ ಹೀಗೆ ಮಾಡ್ಕೊಳ್ಳೋದು. ಕಡಲೆಬೇಳೆ ಉದ್ದಿನಬೇಳೆ ನಾನು ಹೊಟ್ಟೆಗೆ ಯಾವತ್ತೂ ಹಾಕ್ಕೊಳ್ಳಲ್ಲ, ಎಲ್ಲ ಟಿಫನ್ಸ್ಗೂ ಅಷ್ಟೇ ಹಿಂಗೆ ಮಾಡ್ಕೊಳ್ಳಿ. ಮತ್ತು ಈ ಇದು ಒಗ್ಗರಣೆ ಮಾತ್ರ ನೀವು ಯಾವಾಗ ಪುಳಿಯೋಗರೆ ಗೊಜ್ಜನ್ನ ಯೂಸ್ ಮಾಡ್ಕೊತೀನಿ ಅಂದ್ಕೊತೀರೋ ಆವಾಗ ಮಾತ್ರ ಹಾಕ್ಕೊಳ್ಳಿ. ನೀವು ಸ್ಟೋರ್ ಮಾಡ್ಕೊತೀನಿ ನಾನು ಗೊಜ್ಜನ್ನ ಒನ್ ಟೂ ತ್ರೀ ಮಂತ್ಸು ಅಂತಂದರೂ ಈ ಗೊಜ್ಜು ಹಾಳಾಗಲ್ಲ. ಅಂದರೆ ನೀರು ಬೀಳಬಾರ್ದು ಗೊಜ್ಜಿಗೆ. ನೀರು ಬೀಳ್ತಿಲ್ಲ ಅಂತಂದರೆ ನೀವು ಫ್ರಿಜ್ಜಲ್ಲಿ ತ್ರೀ ಮಂತ್ಸ್ ಇಟ್ಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ಅಷ್ಟೊಂದು ಟೇಸ್ಟ್ ಕೊಡಲ್ಲ, ನಾನೇ ಹೇಳ್ತೀನಿ. ನೀವು ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ಒಬ್ಬೊಬ್ಬರು ಕಾಲೇಜಲ್ಲಿ ಹಾಸ್ಟೆಲಲ್ಲಿ ಎಲ್ಲ ಇರ್ತಾರೆ, ಅಂಥವ್ರಿಗೆ ಆವಾಗೇ ಇಮಿಡಿಯೇಟಾಗಿ ಮಾಡ್ಕೊಳ್ಳೋಕ್ಕಾಗಲ್ಲ. ಅಮ್ಮಂದ್ರಿಗೆ ಏನು ಗೊಜ್ಜು ಮಾಡಿ ಕೊಡ್ತಾರಲ್ಲ ಅಂಥವ್ರು ಈ ಫಸ್ಟು ಗೊಜ್ಜು ಮಾಡಿ ಕೊಟ್ಬಿಟ್ರೆ ಅವ್ರು ಅಲ್ಲಿ ಯಾವಾಗ ಬೇಕೋ ಅವಾಗ ಈ ರೀತಿ ಒಗ್ಗರಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಟೂ ಮಿನಿಟ್ಸ್ ಅಷ್ಟೇ ಒಗ್ಗರಣೆ ಹಾಕ್ಕೊಳೋದು. ಇವಾಗ ಇದೆಲ್ಲ ಫ್ರೈ ಆಗಿದೆ. ಒಣಮೆಣ್ಸಿನ್ಕಾಯಿ ಒಂದು ಎರಡು ಮುರಿದು ಹಾಕಿದ್ದೀನಿ ನಾನು ಇರಲಿ ಅಂತ. ಮತ್ತು ನಾನು ಆವಾಗಲೇ ಏನು ಶೋಧಿಸಿ ಇಟ್ಕೊಂಡಿದ್ದೆ ಹುಣಸೆಹಣ್ಣು ರಸ ಮತ್ತು ಬೆಲ್ಲ, ಅದನ್ನು ಹಾಕಿ ಹೈ ಫ್ಲೇಮಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಕುದಿಸ್ತೀವಿ ಅಷ್ಟು ಟೇಸ್ಟ್ ಬರುತ್ತೆ ಪುಳಿಯೋಗರೆ ಗೊಜ್ಜು. ಅದು ಏನಾಗುತ್ತೆ ಅಂತಂದರೆ ನೋಡಿ ಇಷ್ಟು ತೆಳ್ಳಕ್ಕಿದೆ, ಇದು ಫುಲ್ಲು ತಿಕ್ಕಾಗಬೇಕು ಪುಳಿಯೋಗರೆ ಗೊಜ್ಜು. ಅಲ್ಲಿವರೆಗೂ ನಾವು ಅದನ್ನು ಕುದಿಸಿ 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 ಇಕ್ಕಬೇಕು. ಪುಳಿಯೋಗರೆ ಗೊಜ್ಜು ತುಂಬಾ ಕುದಿಸ್ಬೇಕು. ನೀವು ಟೆಂಪಲ್ ಸ್ಟೈಲ್ ಟೇಸ್ಟ್ ಬರಬೇಕು ಅಂತಂದರೆ ಪುಳಿಯೋಗರೆ ಗೊಜ್ಜಿಗೆ ಇದನ್ನು ತುಂಬ ನೋಡಿ ಇದು ಈ ಥರ ಕುದೀತಾ ಇದೆ, ಇದಿನ್ನೂ ಕುದಿಬೇಕು. ಇನ್ನೂ ಲೋ ಫ್ಲೇಮಲ್ಲಿಟ್ಟು ಮತ್ತೆ ಇನ್ನೂ ಒಂದು ಫೈವ್ ಮಿನಿಟ್ಸ್ ಕುದಿಸ್ತೀನಿ ನಾನು ಇಷ್ಟು ಕುದೀತಾ ಇದ್ರೂ. ಆಮೇಲೆ ಆನಂತರ ನಾವು ಆಗಲೇ ಏನು ಪೌಡರ್ ಮಾಡ್ಕೊಂಡಿದ್ವಿ ಅದು ಮತ್ತು ಉಪ್ಪು ಹಾಕ್ಕೊಂಡ್ರೆ ಪುಳಿಯೋಗರೆ ಗೊಜ್ಜು ಈಸಿನೇ ಮಾಡ್ಕೊಳ್ಳೋದು. ಬಟ್ ಟೈಮ್ ಸ್ವಲ್ಪ ಹಿಡಿಯುತ್ತೆ. ಏನಕ್ಕೆ ಅಂತಂದರೆ ಈ ಥರ.
ಕುದಿಸೋದಕ್ಕೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇಂಗ್ರೀಡಿಯೆಂಟ್ಸ್ ಕೂಡ ನೋಡಿ, ಕಲ್ಲರ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಪುಳಿಯೋಗರೆ ಗೊಜ್ಜು ಅಂತ. ನಾನು ವಾಂಗಿಬಾತ್ ಗೊಜ್ಜಲ್ಲೇ ಆಲ್ರೆಡಿ ಹೇಳಿದ್ದೀನಿ ಟಿಪ್ ಏನು ಅಂತ. ನಿಮ್ಗೆ ಏನೇ ಆಗಲಿ ಟಿಫನ್ಸು ಕಲ್ಲರ್ ಈ ಥರ ರೆಡ್ಡಿಶ್ ಬರಬೇಕು ಅಂತಂದರೆ ಒಣ ಕೊಬ್ಬರಿನ ಲಾಸ್ಟಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಕಲ್ಲರ್ ತುಂಬಾ ಚೆನ್ನಾಗಿರುತ್ತೆ. ಫಸ್ಟಲ್ಲೇ ಹಾಕ್ಕೊಂಡ್ರೆ ಕಲ್ಲರ್ ಅಷ್ಟೊಂದು ಬರೋದಿಲ್ಲ. ನೋಡಿ, ಈ ಥರ ಇದು ಗೊಜ್ಜನ್ನ ಕೂಡ ಅಷ್ಟೇ ನೀವು ತುಂಬಾ ಕುದಿಸ್ಬೇಕು. ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಸಿ ಇಡೋದ್ರಿಂದ ಎಷ್ಟು ದಿವಸ ಆದರೂ ಅದು ಹಾಳಾಗಲ್ಲ. ಮತ್ತು ನೀರು ಕೈಯಲ್ಲಂತೂ ಮುಟ್ಟೋಕ್ಕೆ ಹೋಗಬೇಡಿ ಏನೂ. ಈಗ ನಾನು ಉಪ್ಪು ಹಾಕ್ಕೊಂಡು ಮತ್ತು ನಿಮಗೆ ಸ್ವಲ್ಪ ಇನ್ನೂ ನನ್ನ ಹತ್ರ ಸ್ವಲ್ಪ ಮಿಕ್ಕಿತ್ತು ಪೌಡರು, ನಾನು ಸ್ವಲ್ಪ ಜಾಸ್ತಿನೇ ಹೇಳಿದ್ನಲ್ವ ಮಾಡ್ಕೊಂಡಿದ್ದೀನಿ ಅಂತ, ಅದನ್ನು ಕೂಡ ಹಾಕ್ಕೊಂಡು ನಾನು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಕಲ್ಲರಲ್ಲೇ ಗೊತ್ತಾಗೋಗುತ್ತೆ ಹುಣಸೆಹಣ್ಣು ಹುಳಿ. ನೋಡಿ, ಈ ಥರ ಸ್ವಲ್ಪ ರೆಡ್ ರೆಡ್ ಆಗಿದೆ ಅಂತಂದರೆ ಖಾರ ಕರೆಕ್ಟಾಗಿರುತ್ತೆ ಅಂತ. ಬೇಕಿದ್ದರೆ ನೀವು ಕಾ ಉಪ್ಪು ಸ್ವಲ್ಪ ಇದಿದೆ ಅಂತಂದರೆ, ಕಡಿಮೆ ಇದೆ ಅಂತಂದರೆ ಅನ್ನಕ್ಕೆ ಬೆರೆಸ್ಕೊಳ್ಳೋಕೆ ಕೂಡ ಹಾಕ್ಕೋಬೋದು. ಜಾಸ್ತಿ ಆದರೆ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಗೊಜ್ಜಿಗೆ. ಮತ್ತು ನಾನು ಈಗ ಸೈಡಲ್ಲಿ ಎಳ್ಳನ್ನ ಹುರ್ಕೊಂಬಿಟ್ಟು ಅದನ್ನು ಕೂಡ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೀವು ಕರಿ ಎಳ್ಳು ಬೇಕಿದ್ದರೂ ಹಾಕ್ಕೋಬೋದು, ಬಿಳಿ ಎಳ್ಳು ಬೇಕಿದ್ದರೂ ಹಾಕ್ಕೋಬೋದು. ಮತ್ತು ನೀವು ಒಣ ಕೊಬ್ಬರಿ ಏನಾದರೂ ಅಲ್ಲಿ ಪೌಡರಲ್ಲಿ ಹಾಕಿಲ್ಲ ಅಂತಂದರೆ ಇಲ್ಲಿ ಎಳ್ಳು ಜೊತೆ ಕೂಡ ಹಾಕ್ಕೊಂಡು ಮಾ ಬಟ್ ಪೌಡರ್ಗೆ ಹಾಕೋದ್ರಿಂದ ಕಲ್ಲರ್ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಎಳ್ಳು ಪುಡಿ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ನೀವು ಸ್ಟೋರ್ ಮಾಡಿದ್ರೆ ಈ ಕ್ವಾಂಟಿಟಿಯಲ್ಲೇ ಇರಬೇಕು. ಈ ಥರ ಇದರಲ್ಲಿದ್ದರೆ ಮತ್ತು ಅದು ಆರಿದ ಮೇಲೆ ತುಂಬ ಗಟ್ಟಿಯಾಗಿ ಹೋಗುತ್ತೆ ಗೊಜ್ಜು, ಮತ್ತು ಕಲ್ಲರ್ ಕೂಡ ಚೇಂಜ್ ಆಗುತ್ತೆ. ನಾನು ಬೇಕಿದ್ದರೆ ನೋಡಿಸ್ತೀನಿ ನಿಮಗೆ ಯಾವ ರೀತಿ ಗೊಜ್ಜು ಆಗುತ್ತೆ ಅದು ಆರಿದ ಮೇಲೆ ಅಂತ. ನೋಡಿ, ಈಗ ಇಷ್ಟು ಗೊಜ್ಜು ತ್ರೀ ಕೆ ಜಿಸ್ ಹಿಡಿಯು ಹಿಡಿಯುತ್ತೆ. ಸಾರಿ, ನನ್ನ ಹತ್ರ ಕ್ಲಿಪ್ಪಿಂಗ್ಸ್ ಇಲ್ಲ, ನಾನು ರೈಸ್ನ ಬೆರೆಸಿರೋದು. ಬಟ್ ಏನಿಲ್ಲ, ಗೊಜ್ಜನ್ನ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಂಡು ಕಡಲೆ ಬೀಜ ಮೇಲೆ ಹಾಕ್ಕೊಂಡ್ರೆ ಆಗುತ್ತೆ ಪುಳಿಯೋಗರೆ ರೆಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಇನ್ನೂ ಹೆಚ್ಚಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. Thank you.